ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ.
ಕನ್ನಡ ಸಿನಿಮಾದಲ್ಲಿ ಒಂದು ಹಾಡಿದೆ, ಒಂದು ಸಿನಿಮಾದಲ್ಲಿ, ಅದು ಯಾರು ಬರೆದ್ರು ಅಂತ ಗೊತ್ತಿಲ್ಲ, ಬಟ್ ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ. ಸೊ ಪತ್ರಿಕೋದ್ಯಮದಲ್ಲಿನ ನಿಮ್ಮ ವಸ್ತುನಿಷ್ಠತೆಗೆ, ನಿಮ್ಮ ನೇರವಂತಿಕೆಗೆ ಮತ್ತೊಮ್ಮೆ ಜಯ ಸಿಕ್ಕಿದೆ. ನೀವು ಮತ್ತೆ ಚಾನೆಲನ್ನು ಪ್ರಾರಂಭಿಸುವುದಕ್ಕೆ ಸಿದ್ಧರಾಗಿದ್ದೀರಿ. ಈ ಬಗ್ಗೆ ನಮ್ಮೊಂದಿಗೆ ಹಂಚ್ಕೋಬೇಕು.
ಒಂದು ಗೌಡ್ರೆ, ಕಳೆದ ಎರಡು ವರ್ಷಗಳ ಅವಧಿ ಅದು ಸಾಮಾನ್ಯ ಅವಧಿ ಆಗಿರಲಿಲ್ಲ. ನಮಗೆ ಒಂದು ಆತ್ಮಾವಲೋಕನದ ಒಂದು ಅವಧಿ ಆಗಿತ್ತು. ನಾವು ಎಲ್ಲ ತಪ್ಪಿದ್ದೀವಿ, ಏನು ಮಾಡಿದ್ವಿ ಅಂತ. ಹಾಗೆ ನೋಡಿದರೆ ಸುದ್ದಿ ಟಿ ವಿ ಅದು ಸೋಲಲ್ಲ, ಗೆಲುವೇ ಆಗಿತ್ತು. ಸುದ್ದಿ ಟಿ ವಿ ವಿಭಿನ್ನವಾಗಿತ್ತು. ಸುದ್ದಿ ಟಿ ವಿಯ ಒಳಗಡೆ ಯಾವುದೇ ಒಬ್ಬ ಜ್ಯೋತಿಷಿಯನ್ನು ಬಿಟ್ಟಿರಲಿಲ್ಲ. ಜನವಿರೋಧಿ ಸುದ್ದಿಗಳನ್ನು ನಾವು ಹಾಕ್ತಿರಲಿಲ್ಲ. ಕ್ರೈಮಿಗೆ ಹೆಚ್ಚಿನ ಮಹತ್ವ ಕೊಡ್ತಿರಲಿಲ್ಲ. ಸೊ ಒಂದು ಜನತಂತ್ರಕ್ಕೆ ನಾವು ಬದ್ಧರಾಗಿದ್ವಿ, ಪ್ರಭುತ್ವದ ವಿರುದ್ಧ ನಿಲ್ಲಬೇಕು ಅನ್ನೋದಕ್ಕೆ ನಿಂತಿದ್ವಿ. ಅದಕ್ಕೆ ನಾವು ಅನುಭವಿಸಿದ್ದು ಆ ವಾಹಿನಿ ಮುಚ್ಚುವ ಒಂದು ಸ್ಥಿತಿ ಬಂದದ್ದು. ನಮ್ಮವರೇ ನಮಗೆ ವಿರೋಧಿಗಳಾದರು. ನಾನು ನನ್ನ ಕುಟುಂಬದ ಸದಸ್ಯರು ಅಂತ ಯಾರನ್ನು ಕರೀತಿದ್ನೋ ಅವರು ಹಾಗಿರಲೇ ಇಲ್ಲ. ಎಲ್ಲ ಬಹುತೇಕ ಜನ ಸೇರಿ ವಾಹಿನಿ ಮುಚ್ಚುವಂತೆ ನೋಡಿಕೊಂಡ್ರು. ಅದರ ನಡುವೆ ನಾವು ಪ್ರಭುತ್ವವನ್ನು ವಿರೋಧಿಸಿದ್ದ ಕಾರಣಕ್ಕಾಗಿ ಒಂದು ವರಮಾನ ತೆರಿಗೆಯಿಂದ ಬ ದಾಳಿಯನ್ನು ನಡೆಸಲಾಯಿತು. ಸೊ ಏನೂ ಸಿಕ್ಕಿಲ್ಲ, ಅದು ಬೇರೆ. ಬಟ್ ನನ್ನನ್ನು ಟಾರ್ಗೆಟ್ ಮಾಡಿದ್ರು. ಆಗ ನನ್ನ ಯಾರೂ ಕೂಡ ನನ್ನ ಬೆಂಬಲಕ್ಕೆ ಬಂದಿಲ್ಲ, ನಿಮ್ಗೆ ಗೊತ್ತಿದೆ. ಸೊ ಯಾರು ದುಡ್ಡು ಹಾಕಿದವರು ತಪ್ಪಿಸ್ಕೊಂಡು ಓಡೋದ್ರು. ಬಿ ಜೆ ಪಿಯನ್ನು ವಿರೋಧಿಸುವ ಶಕ್ತಿ, ಮನಸ್ಥಿತಿ ಅವರಿಗೂ ಇರಲಿಲ್ಲ, ಅವರಿಗೂ ಭಯ ಇತ್ತು. ಹಲವರ ಹತ್ರ ತಂದು ದುಡ್ಡು ಹಾಕಿ ನಾನು ಮಾಡಿದ ಚಾನಲ್ಲು ಮುಚ್ಚಬೇಕಾಯಿತು. ಅದಾದ ಮೇಲೆ ಕಳೆದ ಎರಡು ವರ್ಷದಿಂದ ನಾವು ನಾನು ನೀವು ಇಲ್ಲೇ ಕುಳಿತು ಡಿಸ್ಕಷನ್ಗಳನ್ನು ಮಾಡ್ತಿದ್ವಿ, ಪಾಲಿಟಿಕಲ್ ಡಿಸ್ಕಷನ್ಗಳನ್ನು. ಜನ ನಮ್ಮನ್ನು ಲೇವಡಿ ಮಾಡ್ತಿದ್ರು. ಯಾಕೆಂದರೆ ಗೋದಿ ಮೀಡಿಯಾ ಮತ್ತು ಮೋದಿ ಮೀಡಿಯಾ, ಅದು ಗೋದಿ ಮೀಡಿಯಾವೇ ಮೋದಿ ಮೀಡಿಯಾ, ಮೋದಿ ಮೀಡಿಯಾವೇ ಗೋದಿ ಮೀಡಿಯಾ. ಅದರ ವಿರುದ್ಧವಾಗಿ ನಾವು ಮಾತನಾಡ್ತಾ ಇದ್ದಾಗ ಈ ಎರಡು ರೂಪಾಯಿ ಜನ ಎಲ್ಲ ಬಂದ್ಬಿಟ್ಟು, ಓ ನೀನೇನೆ ಯಾ ಇಬ್ಬರಿರೋದು, ನೀ ಪ್ರಧಾನ ಸಂಪಾದಕ, ಅವ್ರು ಏನು ಅನ್ನೋದು, ನಮ್ಮನ್ನು ಲೇವಡಿ ಮಾಡೋದು, ಟೀಕೆ ಮಾಡೋದು ಮಾಡ್ತಾಯಿದ್ರು. ಆದರೆ ಆ ಕಾಲಘಟ್ಟದಲ್ಲಿ ನಾವು ಏನು ಹೇಳಬೇಕು ಅದನ್ನು ಹೇಳ್ತಾ ಬಂದ್ವಿ. ಜನ ರೆಸ್ಪಾನ್ಸ್ ಇತ್ತು ನಮ್ಮ ಡಿಸ್ಕಷನ್ನಿಗೆ. ಕನಿಷ್ಠ ಐದತ್ತು ಸಾವಿರ ಜನ ಬಂದು ಪ್ರತಿದಿನ ನಮ್ಮ ಚರ್ಚೆಯನ್ನು ನೋಡ್ತಿದ್ದರು, ನಮ್ಮ ಮೀಡಿಯಾ ವಾಚನ್ನು ನೋಡ್ತಿದ್ದರು. ಅದು ಆವಾಗ ಅನಿಸಿದ್ದು ಹೊಸದನ್ನು ಕಟ್ಟಬೇಕಾಗಿದೆ ಅಂತ.
ಹೊಸದನ್ನು ಕಟ್ಟಬೇಕು. ಇವತ್ತು ನಾನು ಬೆಳಗ್ಗೆ ಹೊಸ ಕಟ್ಟುವೆವು ನಾವು ಹೊಸ ನಾಡೊಂದನು ಅಂತ ಅಡಿಗರದ್ದು ಇದನ್ನು ಹಾಕಿದೆ. ತಕ್ಷಣ ನಮ್ಮ ಎಡಪಂಥೀಯ ಗೆಳೆಯರಾದ ಯಮುನಾ ಗಾಂವ್ಕರ್ ಒಂದು ರೆಸ್ಪಾಂಡ್ ಮಾಡಿದ್ರು, ಕಟ್ಟುವೆವು ಅಂದಾಗ ನಾವು ಸಂಸ್ಕೃತಿ ಅಂದ್ಕೊಂಡು ಇವರು ಚಡ್ಡಿ ಸಂಸ್ಕೃತಿ ಹಾಗೆ ಅಂದ್ಕೊಂಡ್ಬಿಡ್ತಾರೆ, ಅದು ನಿಜ ಅಲ್ಲಿ ಬಂದಿದೆ. ಆದರೆ ಅದನ್ನು ಮೀರಿ ನಾವು ಕಟ್ಟಬೇಕಾಗಿದೆ. ಇವತ್ತು ಕಟ್ಟಬೇಕಾಗಿದ್ದು ನಮಗಾಗಿ ಅಲ್ಲ, ಗೋದಿ ಮೀಡಿಯಾ ಮೋದಿ ಮೀಡಿಯಾದ ನಡುವೆ ನಿಜವಾದ ಒಂದು ಜನತಂತ್ರ ಇದೆಯಲ್ಲ, ಅದಕ್ಕೆ ಬೆಂಬಲ ಕೊಡುವುದಕ್ಕಾಗಿ ನಾವು ಕಟ್ಟಬೇಕಾಗಿದೆ. ಕನ್ನಡ ಸಂಸ್ಕೃತಿ ಪರಂಪರೆ ಉಳಿಸುವುದಕ್ಕಾಗಿ ಕಟ್ಟಬೇಕಾಗಿದೆ. ಜಾತ್ಯತೀತತೆಯನ್ನು ಬೆಂಬಲ ಕೊಡುವುದಕ್ಕಾಗಿ ನಾವು ಕಟ್ಟಬೇಕಾಗಿದೆ. ರೈತರಿಗೆ ಬೆಂಬಲ ಕೊಡುವುದಕ್ಕಾಗಿ ನಾವು ಕಟ್ಟಬೇಕಾಗಿದೆ. ಒಂದು ಗ್ರಾಮೀಣ ಭಾರತ, ಗ್ರಾಮೀಣ ಕರ್ನಾಟಕಕ್ಕೆ ಬೆಂಬಲ ಕೊಡೋದಕ್ಕಾಗಿ ನಾವು ಕಟ್ಟಬೇಕಾಗಿದೆ.
ನಾವು ಸೊ ಈಗ ಕಟ್ಟಬೇಕಾದ ಒಂದು ಅನಿವಾರ್ಯ ಸ್ಥಿತಿ ಇದೆ. ಕನ್ನಡ ಭಾಷೆ ಮಾಯ ಆಗ್ತಾ ಇದೆ, ಹಿಂದಿ ಹೇರಿಕೆ ಆಗ್ತಾ ಇದೆ. ಕನ್ನಡದಲ್ಲಿ ಕನ್ನಡ ನಾಡಿನಲ್ಲಿ ಕಟ್ಟಿದ ಬಹುತೇಕ ಬ್ಯಾಂಕ್ಗಳನ್ನು ಗುಜರಾತಿ ಬ್ಯಾಂಕ್ಗಳ ಜೊತೆ ವಿಲೀನಗೊಳಿಸಲಾಗ್ತಾ ಇದೆ. ಹೀಗೆ ನಮ್ಮ ಅಸ್ಮಿತೆ ಏನಿದೆ, ಕನ್ನಡದ ಅಸ್ಮಿತೆ ಅನ್ನೋದು ಮಾಯವಾಗುವ ಒಂದು ಕಾಲಘಟ್ಟದಲ್ಲಿ ಬಂದಿದ್ದೀವಿ.
ಸೊ ಈ
ಕಾವೇರಿ ವಿಚಾರದಲ್ಲಿ ಲೇಟೆಸ್ಟ್ ನಮ್ಗೆ ಗೊತ್ತಿದೆ, ತಮಿಳುನಾಡು ಬಿಜೆಪಿ ಎಲೆಕ್ಷನ್ ಬಂದಿದೆ ಅನ್ನೋ ಕಾರಣಕ್ಕಾಗಿ ತಮಿಳುನಾಡಿಗೆ ಪರ್ಮಿಷನ್ ಕೊಟ್ಟು ನೀರಾವರಿ ಯೋಜನೆ ಮುಂದಾಗಿದ್ದು ಅದರ ಹೊಡೆತ ನಮ್ಮ ಮೇಲೆ ಆಗ್ತಾ ಇದೆ.
ಸೊ ಹೀಗೆ
ನಾಡಿಗೆ ಸಂಬಂಧಪಟ್ಟ ಹಲವಾರು ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು. ಅದರ ಜೊತೆಗೆ ನಾವು ಸಂತ ಶಿಶುನಾಳ ಪರಂಪರೆಯನ್ನ, ಬುದ್ಧನನ್ನ, ಬಸವನನ್ನ, ಅಂಬೇಡ್ಕರನ್ನ ನೆನಪಿಟ್ಟುಕೊಂಡು ಅವರು ನಮಗೆ ಆದರ್ಶವಾಗುವ ಪತ್ರಿಕೋದ್ಯಮವನ್ನು ಮಾಡಬೇಕಾಗಿದೆ. ಸೊ ಅದರ ಅನಿವಾರ್ಯ, ಅದಕ್ಕಾಗಿ ನಾವು ಹೊರಡಬೇಕಾದ್ದು, ಅದಕ್ಕಾಗಿ ಕನ್ನಡ ನಾಡಿನ ಜನರನ್ನ ಕೇಳಬೇಕಾದ್ದು, ನೋಡಿ ಬನ್ನಿ ನನ್ನ ಜೊತೆ ನಿಲ್ಲಿ ಕಟ್ಟೋಣ, ನಾವು ಮೀಡಿಯಾ ಮೋದಿ ಮೀಡಿಯಾ ವಿರುದ್ಧನೇ ಕಟ್ಟೋಣ ಅನ್ನೋ ಮಾತನ್ನ ಹೇಳಬೇಕಾಗಿದೆ.
ಗೋಧಿ
ಇನ್ನು ನಾವೀಗ ಈ ಗೋಧಿ ಮೀಡಿಯಾ ಮೋದಿ ಮೀಡಿಯಾ ಅಂತಲೇ ಅಂದ್ಕೊಳ್ತಾ ಹೋದರೆ ಇಲ್ಲಿ ನಾವು ಏನೇ ಮಾತಾಡಿದ್ರು ಅದು ನಾವು ಬಿ ಜೆ ಪಿ ವಿರುದ್ಧ ಮಾತಾಡ್ತೀವಿ ಮತ್ತು ಕಾಂಗ್ರೆಸ್ನ ಪರವಾಗಿ ಮಾತಾಡ್ತೀವಿ ಅಂತಲೇ ಅಂದ್ಕೊಳ್ಳೋದು. ಆದರೆ ನಾವು ವಸ್ತುನಿಷ್ಠವಾಗಿ ಮಾತಾಡ್ತೀವಿ, ಮನುಷ್ಯತ್ವದ ಪರವಾಗಿ ಮಾತಾಡ್ತೀವಿ, ರೈತರಂಥವರ ಪರವಾಗಿ ಮಾತಾಡ್ತೀವಿ ಅನ್ನೋದನ್ನು ಇವರ ಕುರುಡುತನ ಅಥವಾ ಜಾಣ ಕುರುಡುತನ ನೋಡುವುದಿಲ್ಲ ಯಾಕೆ? ಮತ್ತು ಇಂಥ ಹೊತ್ತಿನಲ್ಲಿ ನಿಮ್ಮ ಆಲೋಚನೆಗಳು ಒಟ್ಟಾರೆ ಏನು?
ಒಂದು ಗೌಡರ, ಭಾಳ ನಾವು ತಿಳ್ಕೋಬೇಕಾದ್ದು ಬಿ ಜೆ ಪಿ ಸಂಘ ಪರಿವಾರ ಅವರ ರಾಜಕಾರಣ ಅದು ಮಹಾನ್ ಅಪಾಯಕಾರಿಯಾದ ಒಂದು ರಾಜಕಾರಣ. ಅಂದರೆ ಅವರ ವಿರುದ್ಧ ಮಾತನಾಡಿದವರನ್ನೆಲ್ಲ ದೇಶದ್ರೋಹಿಗಳ ಪಟ್ಟವನ್ನು ಕಟ್ಟಿ ದೇಶದ್ರೋಹದ ಅಸ್ತ್ರವನ್ನು, ದೇಶಪ್ರೇಮದ ಅಸ್ತ್ರವನ್ನು ಬಳಸುವಂತಹದ್ದು ರಾಜಕಾರಣ ಬಿ ಜೆ ಪಿ ಮತ್ತು ಸಂಘ ಪರಿವಾರದವ್ರು ಮಾಡಿ ಬರ್ತಾ ಇದ್ದಾರೆ. ಅವರು ಕೋಮುವಾದಿ ರಾಜಕಾರಣ ಇನ್ನೊಂದೆಡೆ. ಅಂದರೆ ಇಡೀ ಮಾಧ್ಯಮವನ್ನು ಖರೀದಿ ಮಾಡಲಾಗಿದೆ. ಆತ್ಮಸಾಕ್ಷಿಯ ಪತ್ರಿಕೋದ್ಯಮ ಮರೆಯಾಗ್ಬಿಟ್ಟಿದೆ, ಮಾನವೀಯತೆಯ ಪತ್ರಿಕೋದ್ಯಮ ಮರೆಯಾಗ್ಬಿಟ್ಟಿದೆ, ವಿಶ್ವ ಮಾನವತ್ವದ ಪತ್ರಿಕೋದ್ಯಮ ಮರೆಯಾಗ್ಬಿಟ್ಟಿದೆ. ಸೊ ಇದೆಲ್ಲ ಮರೆಯಾಗಿ ನೀವು ಮೋದಿ ಡಂಗುರ ಇದೆಯಲ್ಲ, ಅವರ ಆಸ್ಥಾನದ ಪಂಡಿತರು ಭಟ್ಟಂಗಿಗಳೇನಿದ್ದಾರೆ ಅಂತಹ ಒಂದು ಮಾಧ್ಯಮ ಇರುವಂತಹದ್ದು.
ಇದರ ನಡುವೆ ನಾವು ಮಾತಾಡಬೇಕಾಗಿದೆ. ಮಾತನಾಡುವುದು ನನಗೆ ಅನಿವಾರ್ಯ, ನನಗೆ ಅನ್ನಿಸಿದ್ದನ್ನು ನಾನು ಹೇಳಲೇಬೇಕಾಗಿದೆ, ಇದನ್ನು ವಿರೋಧಿಸಲೇಬೇಕಾಗಿದೆ. ನಾವು ಆ ವಿರೋಧ ಮಾಡುವುದಿಲ್ಲ ಅಂದರೆ ವಿರೋಧಿಗಳನ್ನೆಲ್ಲ ಕಬಳಿಸುವುದಿದೆಯಲ್ಲ, ಅದು ಪ್ರತಿಯೊಬ್ಬ ಸರ್ವಾಧಿಕಾರಿಯ ಮೂಲಭೂತ ಪ್ರವೃತ್ತಿ ಅಂತ. ಆತ ತನ್ನ ವಿರೋಧಗಳನ್ನು ಹತ್ತಿಕ್ತಾ ಹೋಗ್ತಾನೆ ಬೇರೆ ಬೇರೆ ಮಾರ್ಗಗಳ ಮೂಲಕ. ನೀವು ಇದನ್ನು ಗಮನಿಸುವ ದಿಶಾ ರವಿ ಲೇಟೆಸ್ಟ್ ಕೇಸ್ನಲ್ಲಿ ಕೋರ್ಟ್ ಅಬ್ಸರ್ವೇಷನ್ ನೋಡಿದರೆ ಅದು ಗೊತ್ತಾಗ್ತಾ ಹೋಗುತ್ತೆ. ಸೊ ಇಂಥದ್ದು ನಡೀತಾ ಹೋಗುವಂಥದ್ದು ಮಾಧ್ಯಮ ಯಾವ ರೀತಿ ಆಗಿದೆ ಅಂದರೆ ಪಾಸಿಟಿವ್ ಅದನ್ನು ತೆಗೆದುಕೊಳ್ಳೋದು. ಫಾರ್ ಎಕ್ಸಾಂಪಲ್ ಲೇಟೆಸ್ಟ್ ನೀವು ತಗೊಳ್ಳಿ, ಪಾಕಿಸ್ತಾನ ಮತ್ತು ಭಾರತದ ನಡುವೆ ಸಿ ಯುದ್ಧ ವಿರಾಮದ ಇದರದ್ದು ಒಂದು ಒಪ್ಪಂದಕ್ಕೆ ಸಹಿ ಹಾಕಲಾಗಿತ್ತು ಮತ್ತು ಎರಡು ಸಾವಿರದ ಮೂರರ ವಾಜಪೇಯಿ ಸಂದರ್ಭದಲ್ಲಿ ಏನು ಒಪ್ಪಂದ ಮಾಡಲಾಯಿತು, ಆ ಒಪ್ಪಂದವನ್ನು ಯು ಸಿ ನಾವು ಉಳಿಸ್ಕೊಬರಬೇಕು ಅನ್ನೋ ಸ್ಥಿತಿಗೆ ಬಂದಿತ್ತು. ಇದು ಭಾಳ ಭಾಳ ಮುಖ್ಯವಾದ ಡೆವಲಪ್ಮೆಂಟ್ ಇದು ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವೆ. ಅಂದರೆ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳಿಗೂ ಕೂಡ ಮಾತುಕತೆಯ ಮೂಲಕ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನೋ ಪರಿಸ್ಥಿತಿ ಬಂದುಬಿಟ್ಟಿದೆ. ಐವತ್ತಾರು ಇದೆ, ಒಂದು ತಲೆಗೆ ಹತ್ತು ತಲೆ ಅನ್ನುವುದೆಲ್ಲ ರಾಜಕಾರಣ ಇಲೆಕ್ಷನ್ ಟೈಮ್ ಬಳಸಿದ್ದು ಸುಳ್ಳು, ಅದಾಗಲ್ಲ ಅನ್ನುವ ಒಂದು ವಾಸ್ತವದ ಅರಿವು ಎರಡು ದೇಶಗಳಿಗೆ ಆಗ್ತಾ ಇರೋದು ಬಹಳ ಮುಖ್ಯವಾದ. ಇದ್ರ ಬಗ್ಗೆ ಮಾಧ್ಯಮ ಮಾತಾಡಲ್ಲ, ಪಾಸಿಟಿವ್ ಆದರೆ ಮಾತಾಡಲ್ಲ, ಇಲ್ದಿದ್ರೆ ಯಾರೋ ಪಾಕಿಸ್ತಾನದ ಬಗ್ಗೆ ಬೈಯೋದಿದ್ದರೆ ಮಾತನಾಡ್ತಾರೆ. ಅಂದರೆ ಪಾಸಿಟಿವ್ ಜರ್ನಲಿಸಮ್ ಅಂತ ನಾವೇನು ಅಂತೀವಿ, ಆ ಪಾಸಿಟಿವ್ ಜರ್ನಲಿಸಮ್ಮು ಮರೆಯಾಗಿ ಹೋಗುವಂಥದ್ದು, ಬರೀ ನೆಗೆಟಿವ್ ಆದ್ದು. ಅಂದರೆ ಮನುಷ್ಯನ ವ್ಯಕ್ತಿತ್ವದಲ್ಲಿರುವ ನೆಗೆಟಿವ್ ಅಂಶಗಳು, ಸಮಾಜದಲ್ಲಿರುವ ನೆಗೆಟಿವ್ ಅಂಶಗಳು, ರಾಜಕಾರಣದಲ್ಲಿರುವ ನೆಗೆಟಿವ್ ಅಂಶಗಳು, ಅದನ್ನು ವಿಜೃಂಭಿಸ್ತಾ ಅದಕ್ಕೆ ರಕ್ತ ಮಾಂಸವನ್ನು ತುಂಬಿ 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 ಅದನ್ನ ಮಾರಾಟ ಮಾಡೋದು. ಅಂದರೆ ಬಹುತೇಕ ಜನ ಮಾರಾಟಗಾರರಾಗಿದ್ದಾರೆ. ಈ ಮಾರಾಟಗಾರರ ನಡುವೆ ನಾವು ಇರಬೇಕಾಗಿದೆ. ಅದಕ್ಕೆ ನಾನು ಹೇಳ್ತೇನೆ, ನಮ್ಮ ಕನ್ನಡದ ಜನತೆ ಮೂಲಭೂತವಾಗಿ ಒಳ್ಳೆಯವರು. ನಾವು ನಮ್ಗೆ ಯಾರು ದೊಡ್ಡ ಜನರ ಬೆಂಬಲ ಇಲ್ಲ, ನಾವು ಯಾರ್ದೋ ರಾಜಕಾರಣಿಗಳು ಇನ್ನೊಬ್ಬರು ನಮಗೆ ದುಡ್ಡು ಹಾಕ್ತಿಲ್ಲ. ನಾವು ಜನರ ಹತ್ರ ಕೇಳ್ತಾ ಇದ್ದೀವಿ, ಮಾಡಲೇಬೇಕು ಅನ್ನುವ ಬದ್ಧತೆ ಇದೆ. ಭಾಳಷ್ಟು ಜನ ಮುಂದೆ ಬಂದಿದ್ದಾರೆ, ಎಸ್ ನೀವು ಮಾಡಿ ನಾವಿದ್ದೀವಿ ಅಂತಿದ್ದಾರೆ. ಸಣ್ಣ ಪುಟ್ಟ ಅಮೌಂಟ್ ಕೊಟ್ಟಿರ್ಬೋದು, ಕೊಡ್ತಾ ಇರ್ಬೋದು, ಯಾರೋ ಇನ್ಶೂರೆನ್ಸ್ ಕೊಟ್ಟಿರ್ಬೋದು. ಹಾಗೆ ನಾವು ಜನರ ಹತ್ರ ದುಡ್ಡು ತಗೊಂಡು ಜನಪರವಾದ ಒಂದು ಪತ್ರಿಕೋದ್ಯಮವನ್ನು ಮಾಡಬೇಕು, ಚಾನಲನ್ನು ನಿಲ್ಲಿಸಬೇಕು ಅಂತ ಅದೊಂದು ಐತಿಹಾಸಿಕ ಅನಿವಾರ್ಯತೆ ಅಂತ. ನಾಳೆ ನಮ್ಮ ಕಾಲ ಆದ ಮೇಲೂ ಕೂಡ ಜನ ಮಾತನಾಡಬೇಕು, ಇಂಥದ್ದು ಗೋದಿ ಮೀಡಿಯಾ ಮೋದಿ ಮೀಡಿಯಾದ ನಡುವೆ ಕನ್ನಡ ಪತ್ರಿಕೋದ್ಯಮದಲ್ಲಿ ಇವ್ರದ್ದೊಂದು ಧ್ವನಿ ಇತ್ತಲ್ಲ ಅಂತ. ಇದೊಂದು ಧ್ವನಿಗೆ, ಅದು ಕ್ಷೀಣಿಸಿದ ಧ್ವನಿಯೋ, ಆ ಧ್ವನಿ ಇನ್ನೂ ದೊಡ್ಡದಾಗಿ ಹೋಗ್ಬೋದು, ಆದರೆ ಅದು ಸತ್ಯಪರವಾದ ಧ್ವನಿ, ಪ್ರಾಮಾಣಿಕತೆಯ ಧ್ವನಿಯಾಗಿ ಇರಬೇಕು, ಮನುಷ್ಯನ ಬಗ್ಗೆ ಒಂದು ಕಾಳಜಿ ಪ್ರೀತಿ ಇರುವ ಧ್ವನಿ ಆಗಿರಬೇಕು. ಅಂಥ ಧ್ವನಿಯನ್ನು ಉಳಿಸಬೇಕಾದ ಉಳಿಸಿಕೊಳ್ಳಬೇಕಾದ್ದು ಸಮಾಜದ ದೃಷ್ಟಿಯಿಂದ ಮಾತ್ರ ಅಲ್ಲ, ನಮ್ಮ ದೃಷ್ಟಿಯಿಂದ ಕೂಡ ನಮಗೆ ಭಾಳ ಮುಖ್ಯವಾದ್ದು. ನಾವು ಮಾತನಾಡಲೇಬೇಕಾಗಿದೆ, ನಾವು ಸುಮ್ಮನೆ ಇರೋದಕ್ಕೆ ಸಾಧ್ಯ ಆಗಲ್ಲ, ಸಾಧ್ಯ ಆಗ್ಕೂಡ್ದು. ಆ ಕಾರಣಕ್ಕಾಗಿ ನಾವು ಜನರ ಹತ್ರ ಕೇಳ್ತೀವಿ, ಬನ್ನಿಯಪ್ಪ ನಮಗೆ ಸಹಾಯ ಮಾಡಿ, ನಮಗೇನು ಮರ್ಯಾದೆ ಪ್ರಶ್ನೆ ಇಲ್ಲ, ಇನ್ನೊಂದಿಲ್ಲ, ನನ್ನ ಜೊತೆ ಕೈ ಜೋಡಿಸಿ ಬನ್ನಿ, ನಾವು ನಿಂತ್ಕೊಳ್ಳೋಣ.
ನಾವು ಮಾತನಾಡೋಣ, ನಾವು ಇಂಥದ್ದನ್ನು ಟೀಕಿಸೋಣ. ಯಾಕೆಂದರೆ ಪತ್ರಿಕೋದ್ಯಮ ಮೂಲ ಸತ್ವವಾಗಿರೋದು ಟೀಕಿಸುವುದೇ ಆಗಿದೆ. ಬಹುಪರಾಕ್ ಅನ್ನೋದು ಪತ್ರಿಕೋದ್ಯಮ ಅಲ್ಲ. ಎಲ್ಲ ಮೋದಿ ಗೋದಿ ಮೀಡಿಯಾ ಬಹುಪರಾಕ್ಗಳೇನಿವೆ ಕನ್ನಡದಲ್ಲಿ, ಅದರ ಒಂದು ವಿಭಿನ್ನ ಧ್ವನಿಯನ್ನು ಹೊರಡಿಸೋದೇನಿದೆ ಅದು ಬಹಳ ಮುಖ್ಯವಾದ್ದು. ಅದು ಆ ಧ್ವನಿ ಇದೆಯಲ್ಲ, ಇಂಥವ್ರು ಧ್ವನಿಯನ್ನು ಹೊರಡಿಸಿದ್ರು ಅನ್ನೋದು ಮುಂದೆ ಯಾವುದೋ ಕಾಲದಲ್ಲಿ ಕೂಡ ಜನ ನಮ್ಮನ್ನು ನೆನಪು ಮಾಡ್ಕೋಬೇಕು ಅನ್ನೋದು.
ನೀವು ಯಾವಾಗಲೂ ಹೇಳ್ತಿರ್ತೀರಿ, ನಿಮ್ಮ ಒಂದು ಧೋರಣೆ ಅಂದರೆ ನಂಬದೇ ಮೋಸ ಹೋಗೋದಕ್ಕಿಂತ ನಂಬಿ ಮೋಸ ಹೋಗೋದು ಒಳ್ಳೆಯದು ಅಂತ. ಮತ್ತೆ ಬಹಳ ಸಲ ಹಾಗೆ ಆಗಿದೆ. ನೀವು ಬೇರೆ ಬೇರೆ ಚಾನೆಲ್ಗಳನ್ನು ಕಟ್ಟಿದವರು, ಬೇರೆ ಬೇರೆ ಟೀಮನ್ನು ಕಟ್ಟಿದವರು. ಆದರೆ ಹೀಗೆ ಕಟ್ಟಿದ ಟೀಮ್ ಬರುವಾಗ ಬಹಳ ಒಳ್ಳೆಯತನದಿಂದ ಬಂದವರು ಬಂದ ತಕ್ಷಣ ಬೇರೆ ಬೇರೆ ಆಮಿಷಗಳಿಗೆ ಬಲಿಯಾದರೋ ಏನೋ ಗೊತ್ತಿಲ್ಲ, ಬಟ್ ನಿಮ್ಮ ವಿರುದ್ಧ ನಿಲ್ಲುವ ಪರಿಸ್ಥಿತಿಯು ಕೂಡ ಬಂತು. ಇಂಥ ಹೊತ್ತಲ್ಲಿ ನಿಮ್ಮ ಹೊಸ ಟೀಮಿನ ಕಲ್ಪನೆ, ಪರಿಕಲ್ಪನೆ ಹೇಗೆ?
ಒಂದು ನಾವು ಈಗ ನಾನು ಹೇಳಿದ್ವಿ, ನಾವೊಂದು ಈ ಚಾನಲ್ ಪ್ರಾರಂಭ ಆಗೋಕ್ಕಿಂತ ಮೊದಲು ಒಂದೆರಡು ತಿಂಗಳು ಅವ್ರಿಗೆ ತರಬೇತಿ ಕೊಡೋಣ, ಅವ್ರನ್ನ ಕರೆಸ್ಬಿಟ್ಟು. ಸೊ ನಮಗೆ ಧರ್ಮನಿರಪೇಕ್ಷ ಮನಸ್ಥಿತಿಯ ಪತ್ರಿಕೋದ್ಯಮ ಬೇಕು. ನಮಗೆ ಅಗ್ರಹಾರದ ಪತ್ರಕರ್ತರಾಗಲಿ, ಅನುಭವ ಮಂಟಪ ಡಿಫ್ರೆಂಟ್ ಇಂಟೆಡ್ ಕೋರ್ಟ್ ಪತ್ರಕರ್ತರಾಗಲಿ ಇಂಥವ್ರ ಅಗತ್ಯ ಇಲ್ಲ ನಮಗೆ. ನಮಗೆ ಕುವೆಂಪು ಹೇಳಿದ ವಿಶ್ವಮಾನವ ತತ್ವದಲ್ಲಿ ನಂಬಿಕೆ ಇರಬೇಕು. ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚುವರ ಅಗತ್ಯ ಬೇಕಾಗ ಬೇಕಾಗಿಲ್ಲ ನಮಗೆ. ಅದನ್ನೇ ಅಪರಾಧ ಸುದ್ದಿಗಳನ್ನು ವೈಭವೀಕರಿಸುವವರು ಕೂಡ ನಮಗೆ ಅಗತ್ಯ ಇಲ್ಲ. ನಾವು ಸ್ವಲ್ಪ ಜಾಗರೂಕತೆಯಿಂದ ಹುಡುಗರ ತೆಗೆದುಕೋಬೇಕಾಗಿದೆ. ನಾವು ನಮ್ಮ ಅನುಭವವನ್ನು ಧಾರೆ ಎರೆದು ಕೊಡಬೇಕು ಅಂತ. ಅದಕ್ಕೆ ನಾವು ಈ ಪ್ರಾರಂಭ ಮಾಡಬೇಕಾದ್ರೆ ಆದಷ್ಟು ಬೇಗ ಮುಂದಿನ ವಾರದ ಹೊತ್ತಿಗೆ ಗೊತ್ತಿಲ್ಲ, ಒಂದು ತರಬೇತಿಯನ್ನು ಪ್ರಾರಂಭ ಮಾಡಿ ಹುಡುಗರಿಗೆ ತರಬೇತಿ ಕೊಡೋಣ. ಅದು ಈ ನಾಡಿಗೆ ನಮಗೆ ಕೊಡೋದು. ಅದರೆಲ್ಲ ಯಾರು ತರಬೇತಿಯಲ್ಲಿ ಸಕ್ಸಸ್ ಆಗ್ತಾರೆ ಅವ್ರನ್ನ ಚಾನಲ್ಲಿ ತಗೋಣ, ಉಳಿದವ್ರನ್ನ ನಾವು ಕಳಿಸ್ಕೊಡೋಣ. ಒಬ್ಬರು ಅವ್ರಿಗೆ ಬೇಕಾದ್ರೆ ಸರ್ ಒಂದು ಸರ್ಟಿಫಿಕೇಟ್ ಬೇಕಾದ್ರೂ ಕೊಡ್ಬೋದು. ಅಂದರೆ ನಮ್ಗೆ ಭಾಳ ಮುಖ್ಯವಾದ್ದು ಧರ್ಮ ನಿರಪೇಕ್ಷವಾದ ಪತ್ರಿಕೋದ್ಯಮ ಕರ್ನಾಟಕದಲ್ಲಿ ಬರಬೇಕು ಅನ್ನುವ ಕಾರಣಕ್ಕಾಗಿ ಒಂದು ಅಂಥ ಹೊಸ ಮನಸ್ಸುಗಳನ್ನು ಸಿದ್ಧಪಡಿಸಬೇಕಾಗಿದೆ ನಾವು. ಅದು ಅದು ಬಹಳ ಮುಖ್ಯವಾದ್ದು. ನಮ್ಮ ಚಾನಲ್ ಜೊತೆಗೇ ಈ ಹೊಸ ಮನಸ್ಸುಗಳನ್ನು ತಯಾರಿಸಬೇಕು. ಒಳಗಡೆ ವಿಷವನ್ನು ತುಂಬಿಕೊಂಡಂಥ ಮನಸ್ಸುಗಳು, ಮನುಷ್ಯ ಸಂಬಂಧಗಳ ಅರ್ಥ ಆಗದಿರುವಂಥ ಮನಸ್ಸುಗಳು, ಬೆಂಕಿ ಹಚ್ಚುವ ಮನಸ್ಸುಗಳು, ಅಪಪ್ರಚಾರದಲ್ಲಿ ತೊಡಗುವಂಥ ಮನಸ್ಸುಗಳು, ಇಂತಹ ಮನಸ್ಸುಗಳನ್ನು ದೂರ ಬಿಟ್ಟು ಆರೋಗ್ಯಪೂರ್ಣವಾದ ಮನಸ್ಸುಗಳನ್ನು ಕಟ್ಟುವ ಕೆಲಸ ಮಾಡಬೇಕಾಗಿದೆ. ಸೊ ಪತ್ರಿಕೋದ್ಯಮ ಅನ್ನೋದು ಮ್ಯಾಥಮೆಟಿಕ್ಸ್ ಅಲ್ಲ, ನೀವು ಕಲ್ಸೋಕ್ಕಾಗಲ್ಲ. ಪತ್ರಿಕೋದ್ಯಮ ಅನ್ನೋದು ಮನಸ್ಸುಗಳನ್ನು ಸಿದ್ಧಪಡಿಸುವ ಕೆಲಸ ಅಂತ. ಅದು ಪತ್ರಿಕೋದ್ಯಮದ ಡಿಗ್ರಿ ಮಾಡ್ತಾನೇ ಇಲ್ಲ. ಈ ಬಹುತೇಕ ಕಾಲೇಜುಗಳೆಲ್ಲ, ಎಲ್ಲ ಕಾಲೇಜುಗಳಲ್ಲಿ ನಾನು ನೋಡಿದ್ದೇನೆ. ಸೊ ಈ ಪತ್ರಿಕೋದ್ಯಮದ ಕ್ಲಾಸ್ಗಳಲ್ಲಿ ಬರೀ ಟೆಕ್ನಿಕಲ್ ಅಂಶಗಳನ್ನು ಕಲಿಸ್ತಾರೆ ಹೊರತು ಮನಸ್ಸನ್ನು ಸಿದ್ಧಪಡಿಸುವ ಕೆಲಸ ಮಾಡಲ್ಲ. ಅಂಥ ಮನಸ್ಸನ್ನು ಸಿದ್ಧಪಡಿಸುವ ಕೆಲಸವನ್ನು ನಮ್ಮ ಚಾನಲ್ ಜೊತೆಗೆ ನಾವು ಮಾಡಬೇಕು ಅಂತ. ಅವ್ರು ನಮ್ಮ ಹತ್ರ ತರಬೇತಿ ತಗೊಳ್ಬೇಕಾದ್ರೆ ಬೇರೆ ಚಾನಲಿಗೆ ಹೋಗಲಿ, ನಮ್ಮ ಚಾನಲ್ ಇದ್ದರೆ ನೋ ಇಶ್ಯೂ. ಬಟ್ ಅಂಥ ಮನಸ್ಸುಗಳು ಸಿದ್ಧಗೊಳ್ಬೇಕು. ಅದು ಆರೋಗ್ಯಪೂರ್ಣವಾದ ಮನಸ್ಸಾಗಿರಬೇಕು, ಅದು ಜಾತ್ಯತೀತವಾದ ಧರ್ಮ ನಿರಪೇಕ್ಷವಾದ ಮನಸ್ಸುಗಳಾಗಿರಬೇಕು. ಅಂತಹ ಮನಸ್ಸುಗಳನ್ನು ಕಟ್ಟಿದರೆ ನಮಗೆ ಸಮಸ್ಯೆ ಇಲ್ಲ. ಅದರ ಜೊತೆಗೆ ಎಲ್ಲ ಜಾತಿ ಸಮುದಾಯಗಳಿಗೆ ಮಾಧ್ಯಮದಲ್ಲಿ ಒಂದು ರಿಪ್ರೆಸೆಂಟೇಷನ್ ಇರಬೇಕು.
ತುಳಿತಕ್ಕೆ ಒಳಗಾದವರಿಗೆ ಇರಬೇಕು, ಮುಸ್ಲಿಂ ಕ್ರಿಶ್ಚಿಯನ್ ಮೊದಲಾದ ಅಲ್ಪಸಂಖ್ಯಾತರಿಗೆ ಪ್ರಾತಿನಿಧ್ಯ ಇರಬೇಕು. ಹಾಗೆ ಎಲ್ಲರಿಗೂ ಪ್ರಾತಿನಿಧ್ಯ ಕೊಡುವಂಥ ಒಂದು ಒಂದು ಮಾಧ್ಯಮ ಸೃಷ್ಟಿ ಅಂತ ಮನಸ್ಸುಗಳ ಸೃಷ್ಟಿ ಇದೆಯಲ್ಲ, ಆ ಕೆಲಸದಲ್ಲಿ ನಾವು ನಿರತರಾಗಬೇಕು ಅಂತ ನನಗೆ ಅನಿಸೋದು. ಇದ್ರ ಜೊತೆಗೇನೆ ಕೂಡ ಮುಂದ ನಂತರ ನೋಡೋಣ ಅದನ್ನ ಏನು ಮಾಡೋದು, ಅದನ್ನು ಪ್ರತ್ಯೇಕವಾಗಿ ನಾವು ಒಂದು ಕಾಲೇಜ್ ಮಾಡೋದು ಇನ್ನೊಂದು ಮಾಡೋದು, we can think it over. But ಈಗ ನಾವು ಒಂದು ಒಂದು ಎರಡು ತಿಂಗಳ ಹುಡುಗರಿಗೆ ತರಬೇತಿ ಕೊಡೋಣ. ಹೊಸ ಹುಡುಗರು, ಗ್ರಾಮಾಂತರ ಪ್ರದೇಶದ ಹುಡುಗರುಗಳೇನಿದ್ದಾರಲ್ಲ, ಎಲ್ಲ ಜಾತಿ ಸಮುದಾಯ ತುಳಿತಕ್ಕೊಳಗಾದ ಸಮುದಾಯದ ಜನರನ್ನು ತೆಗೆದು ಕರೆದು ತಂದು ಅವರಿಗೆ ತರಬೇತಿ ಕೊಟ್ಟು ಅವರನ್ನ ಪತ್ರಿಕೋದ್ಯಮಿಯಾಗಿ ಸಿದ್ಧ ಮಾಡೋಣ. ಸೊ that ಅದು ತಕ್ಷಣದ ನಮ್ಮ ಕೆಲಸ. ಅದು ಸಿದ್ಧಪಡಿಸಿದ ಹುಡುಗರನ್ನ ನಮ್ಮ ಚಾನಲ್ಲಿ ತಗೊಳ್ಳೋದು ಅಲ್ವಾ, ಯಾರು ಎಷ್ಟು ಜನರಿಗೆ ಸಾಧ್ಯ ಆಗುತ್ತೆ ಅಂತ. ಅದು ಕಮಿಟ್ಮೆಂಟ್ ಅಲ್ಲ, ಅಂದರೆ ಯಾರು ತರಬೇತಿ ತಗೊಂಡವ್ರನ್ನೆಲ್ಲ ಕೊಡ್ತೀವಿ ಅಂತಲ್ಲ, ಅವರು ಯೋಗ್ಯರೂ ಆಗಿರಬೇಕು, ಬಟ್ ಅವರಿಗೆ ತರಬೇತಿ ಅವಕಾಶವನ್ನು ಕಲ್ಪಿಸ್ಕೊಡೋದು. ಅದಕ್ಕೆ ನಾನು ಹೇಳಿದೆ, ನಿಮ್ಗೆ ಯಾರ್ಯಾಗ ನನ್ನ ಜೊತೆ ಕೈ ಜೋಡಿಸುವ ಆಸಕ್ತಿ ಇದೆ, ದಯವಿಟ್ಟು ನೀವು ನಿಮ್ಮ ರೆಸ್ಯೂಮೆ ಕಳಿಸ್ಕೊಡಿ ಅಂತ. ಬೆಳಗ್ಗೆ ನಾನು ಅದನ್ನು ಹಾಕಿದ ಮೇಲೆ ಈಗಾಗಲೇ ಮಿನಿಮಮ್ ಹತ್ತಿಪ್ಪತ್ತು ಜನ ಕಳಿಸಿದ್ದಾರೆ. ನಾವು ಅದನ್ನು ಕರ್ನಾಟಕದ ಎಲ್ಲ ಜನರಿಗೆ ನಾನು ಮನವಿ ಮಾಡ್ತೀನಿ, ನಿಮ್ಗೆ ಯಾರಿಗೆ ಪತ್ರಿಕೋದ್ಯಮಿ ಆಗಬೇಕು ಅಂತಿದ್ದಾರೆ, ನಿಮ್ಮವ್ರು ಯಾರಿದ್ದಾರೆ ಮತ್ತೊಬ್ಬರಿದ್ದಾರೆ, ಅವ್ರ ರೆಸ್ಯೂಮೆ ಕಳಿಸ್ಕೊಡಿ, ನಾವು ತರಬೇತಿಯನ್ನು ಪ್ರಾರಂಭ ಮಾಡ್ತೀವಿ, ತರಬೇತಿಯಲ್ಲಿ ಪಾಲ್ಗೊಳ್ಳಿ, ನಿಮ್ಮನ್ನು ಸಿದ್ಧಗೊಳಿಸ್ತೀವಿ, ಆರೋಗ್ಯಪೂರ್ಣವಾದ ಮನಸ್ಸುಗಳನ್ನ ಸಿದ್ಧ ಕೊಡ್ತೀವಿ, ಕೋಮುವಾದಿ ಮನಸ್ಸುಗಳನ್ನಲ್ಲ. ಸೊ ಆ ಕೆಲಸ ನಾವು ಪ್ರಾರಂಭ ಮಾಡೋದು.
ಪತ್ರಿಕೋದ್ಯಮ ಅಂದರೆ ಎಸ್ಪೆಷಲಿ ಏನು ಎಲೆಕ್ಟ್ರಾನಿಕ್ ಮೀಡಿಯಾ ಅಂದರೆ ಬರೀ ಕಿರುಚಾಟ ಮಾತ್ರ ಆಗಿದೆ. ಒಳಗೆ ಹತಾಶೆ ಇದ್ದವನು ಅಥವಾ ಒಳಗೆ ಪೊಳ್ಳಾಗಿದ್ದವನು ಮಾತ್ರ ಬರೀ ಕಿರಿ ಕಿರುಚಾಡೋದ್ರಲ್ಲಿ ಇಡೀ ದಿನ ನಿರತನಾಗಿರೋದಕ್ಕೆ ಸಾಧ್ಯ. ಇಂಥ ಹೊತ್ತಲ್ಲಿ ಸುದ್ದಿಯನ್ನು ಸುದ್ದಿಯಾಗಿ ನೋಡದೇ ಇರುವ ಕಾಲದಲ್ಲಿ ನಾವು ಹೇಗೆ ಹೊಸ ಯುವಕರನ್ನ ಕಟ್ಟಬೇಕು?
ಸಾಧ್ಯ ಇದೆ ಅಂದರೆ ನಮಗೆ ಅವರಿಗೆ ಮೌನದ ಮಹತ್ವವನ್ನು ತಿಳಿಸ್ಕೊಡ್ಬೇಕಾಗಿದೆ ಅಲ್ವಾ. ಸುದ್ದಿ ಅನ್ನೋದು ಕೇವಲ ಅರಚಾಟ ಅಲ್ಲ, ಸುದ್ದಿ ಅನ್ನೋದು ಕೂಗಾಟ ಅಲ್ಲ. ಯಾವನು ದುರ್ಬಲನಾಗಿದ್ದಾನೋ ಅವನು ಕಿರಿಚಾಡ್ತಾನೆ, ಯಾವನಲ್ಲಿ ಸತ್ವ ಇಲ್ವೋ ಅವನು ಕಿರಿಚಾಡ್ತಾನೆ. ನಾವು ಅವರಲ್ಲಿ ಸತ್ವವನ್ನು ತುಂಬಬೇಕಾಗಿದೆ, ಆಲೋಚನೆ ಹೆಚ್ಚಬೇಕಾಗಿದೆ. ಸೊ ಅಲ್ಲಿ ಮಾತು ಮತ್ತು ಮೌನದ ನಡುವೆ ಒಂದು ರೀತಿಯ ಮುಖಾಮುಖಿ ಆಗಬೇಕು ಅಂತ ಅರಚಾಟವನ್ನು ಬದಲು ಮಾಡಬೇಕು. ಮತ್ತು ಇನ್ನೊಂದು ನಾನು ನಂಬಿದಾಗ ಸುದ್ದಿಗೆ ಏನಿದೆ, ಸುದ್ದಿಯನ್ನು ಸುದ್ದಿಯಾಗಿ ಕೊಡೋದು ಭಾಳ ಮುಖ್ಯವಾದ್ದು. ಮೊದಲು ನಿಮ್ಮ ಅನಾಲಿಸಿಸನ್ನು ಸುದ್ದಿಗೆ ಆದಷ್ಟು ಕಡಿಮೆ ಸೇರಿಸಬೇಕು ಅಂತ. ನೀವು ಇವತ್ತಿನ ದಿನ ನೀವು ನೋಡಿ, ವರದಿಗಾರರಿಂದ ಹಿಡಿದು ಎಲ್ಲರೂ ಏನ ಪೊಲಿಟಿಕಲ್ ಅನಾಲಿಸ್ಟೇ. ನಾವು ಹಾರ್ಡ್ ನ್ಯೂಸೇ ಕೊಡಲ್ಲ. ಹಾರ್ಡ್ ನ್ಯೂಸನ್ನು ಕೊಟ್ಟ ಮೇಲೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದು ಬೇರೆ, ಅದನ್ನು ಬಿಟ್ವೀನ್ the lines ನೋಡೋದು ಬೇರೆ, ಅದು ಪತ್ರಿಕೋದ್ಯಮದ ಭಾಗ. ಆದರೆ ಸುದ್ದಿ ನೀವು ಹೆಡ್ಲೈನ್ಸ್ನಲ್ಲಿ ನೀವು ನಿಮ್ಮ ಇಂಟರ್ಪ್ರಿಟೇಷನ್, ಹುಡುಗರ ಇಂಟರ್ಪ್ರಿಟೇಷನ್ಗಳಿರ್ತವೆ. ಆ ಇಂಟರ್ಪ್ರಿಟೇಷನ್ ಬಹುತೇಕ ಸಂದರ್ಭದಲ್ಲಿ ತಪ್ಪಾಗಿರುತ್ತೆ ಅಂತ. ವಿಶೇಷಣಗಳಿಲ್ಲದೆ ಸುದ್ದಿಯನ್ನು ಹೇಳುವ ಒಂದು ಕಾಲ ಹೊರಟೋಗ್ಬಿಟ್ಟಿದೆ. ನೀವು ಸುದ್ದಿಯನ್ನು ಹೇಳಿ ಚರ್ಚೆ ಮಾಡೋದು ಮುಖ್ಯನೇ ಹೊರತು ಆ ವಿಮರ್ಶೆ ಮಾಡೋದು, ವಿಮರ್ಶೆಯ ಮೂಲಕನೇ ಸುದ್ದಿಯನ್ನು ಹೇಳೋದಲ್ಲ, ಅದು ಮೂಲಭೂತವಾಗಿ ಸುದ್ದಿ ಸುದ್ದಿಯನ್ನು ಕೊಲ್ತಾ ಹೋಗುತ್ತೆ. ಸೊ ಅಂಥ ಒಂದು ಹೊಸ ಮಾರ್ಗವನ್ನು ನಾವು ಹುಡ್ಕೋಬೇಕು ಅಂತ ಅನ್ಸುತ್ತೆ ನನಗೆ. ಸುದ್ದಿಯನ್ನು ಸುದ್ದಿಯಾಗಿ ಕೊಡ್ಬೇಕು, ತಗೋಬೇಕು. ಅದಕ್ಕೆ ನಂತರ ನೀವು ಸಪ್ರೇಟ್ ಕಾರ್ಯಕ್ರಮಗಳು ಚರ್ಚೆಗೆ ಇಡ್ಬೋದು, ಅನಾಲಿಸಿಸ್ಗೆ ಇಡ್ಬೋದು. ಅದು ಬೇಕಾದ್ರೆ ನೋಡ್ತಾರೆ, ಬೇಡದ್ರೆ ಬಿಡ್ತಾರೆ ಜನ. ಈಗ ನಿಮ್ಗೆ ಹಾರ್ಡ್ ನ್ಯೂಸ್ ಬೇಕು ಅಂದ್ರೆ ಇಲ್ಲವೇ ಇಲ್ಲ, ವಿಶೇಷಣಗಳಿಲ್ಲದೆ ಸುದ್ದಿಗಳೇ ಇಲ್ಲ. ಇಲ್ಲಿ ಏನೋ ಒಂದು ಆಯಿತು ಅಂದರೆ ನೇರವಾಗಿ ಆಯಿತು ಅಂತ ಹೇಳೋಕ್ಕಾಗಲ್ಲ. ಒಂದು ಸ್ಟೇಟ್ಮೆಂಟ್, ಯಾವರ ಒಂದು ಸ್ಟೇಟ್ಮೆಂಟ್ ಯಡಿಯೂರಪ್ಪನ, ಕುಮಾರಸ್ವಾಮಿನೋ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಟ್ಟರೆ ನೇರವಾಗಿ ಆ ಸ್ಟೇಟ್ಮೆಂಟ್ ಹೇಳೋದೇ ಇಲ್ಲ ನೀವು. ಅದಕ್ಕೆ ಹಿಂದೆ ಮುಂದೆ ಎಲ್ಲ ಬಳದನ್ನ ಬಳದ್ಬಿಟ್ಟು ಸತ್ಯವನ್ನು ಕೊಲ್ಲುವಂಥ ಕೆಲಸ. ಸೊ ನಾನು ಭಾಳ ಸಲ ನಂಬಿದಾಗ ಗಾಂಧಿ ಹೇಳಿದಾಗೆ ಪತ್ರಿಕೋದ್ಯಮ ಅನ್ನುವುದು ಸತ್ಯದೆಡೆಗಿನ ಪಯಣ ಆಗಿದೆ. We should move, ಸತ್ಯದೆಡೆಗೆ ಹೋಗ್ತಾ ಹುಡುಕಾಟ ಅದು ಅದು ಭಾಳ ಕಂಟಿನ್ಯೂಸ್ ಆಗಿ ಹುಡುಕಾಟ. ನಮ್ಗೆ ದಕ್ಕಿದೆ ಅಂತಲ್ಲ, ದಕ್ಕಿಸಿಕೊಳ್ಳುವ ಒಂದು ಯತ್ನ ಮಾಡಬೇಕು. ಆದರೆ ಅದಕ್ಕೆ ಮೂಲಭೂತವಾದ ಕೆಲವು ಗುಣಧರ್ಮ ಇರಬೇಕು ಅಂತ. ನೀವು ಅದು ಮನುಷ್ಯ ಪರವಾದ ಒಂದು ಮನಸ್ಸು ಇರಬೇಕು, ಧರ್ಮನಿರಪೇಕ್ಷವಾದ ಮನಸ್ಸಿರಬೇಕು, ಜಾತೀಯತೆ ವಿರುದ್ಧವಾದ ಮನಸ್ಸಿರಬೇಕು, ಕೋಮುವಾದದ ವಿರುದ್ಧವಾದ ಮ ಮನಸ್ಸಿರಬೇಕು. ಸೊ ಇಂಥ ಮನಸ್ಸುಗಳು ಹಿಂದ್ಗಡೆ ಕೆಲಸ ಮಾಡಬೇಕು ವಾಹಿನಿಯಲ್ಲಿ, ಆವಾಗ ಮಾತ್ರ ಸಾಧ್ಯ. ಇದೆಲ್ಲ ನಾನು ಹುಡುಕಾಟ ಅಂತ, ನಾವು ಹುಡುಕಾಟವನ್ನು ಸುದ್ದಿಯಲ್ಲೂ ನಡೆಸ್ತೀವಿ, ಏಳು ಚಾನಲ್ನಲ್ಲಿ ಬೇರೆ ಬೇರೆ ಕಾರಣಕ್ಕೆ ಸಕ್ಸಸ್ ಆಗದೆ ಬೇಜಾರಿಲ್ಲ ನಮಗೆ. ಬಟ್ ಸುದ್ದಿ ಟಿ ವಿ ಸಕ್ಸಸ್ ಆಗಿತ್ತು ಅಂತ ಆ್ಯಡ್ ರೆವೆನ್ಯೂ ಬ್ರೇಕ್ ಇವನ್ ಹತ್ತಿರ ಬಂದಿತ್ತು, ಬೇರೆ ಬೇರೆ ಕಾರಣ. ನಮ್ಮ ಅಪ್ರೋಚಲ್ಲಿ ನಾವು ಡಿಫ್ರೆಂಟ್ ಆಗಿದ್ವಿ. ನಾವು ಮನುಷ್ಯ ಪರವಾದ ನಿಲುವುಗಳನ್ನು ತೆಗೆದುಕೊಂಡಿದ್ವಿ, ಉಳಿ ಚಾನಲ್ ಅಂತ ಇರಲಿಲ್ಲ. ಆ ಹುಡುಕಾಟ ಅಲ್ಲಿ ಮಾಡಿರೋ ತಪ್ಪುಗಳನ್ನು ನಾವೀಗ ಅದನ್ನು ಬದಲಿಸ್ಕೋಬೇಕು. ತಪ್ಪುಗಳು ಏನಿವೆ ಆಗಲ್ಲ ಅಂತಲ್ಲ, ಬಟ್ ನಾವು ಮಾಡಿರುವ ತಪ್ಪುಗಳನ್ನು ಮಾಡಕೂಡ್ದು, ಹೊಸ ತಪ್ಪುಗಳು ಆಗ್ತಾನೆ ಇರ್ತವೆ. ಸೊ ಇದ್ರ ಈ ತಪ್ಪುಗಳು ನಮಗೆ ಮುನ್ನಡೆಯುವುದಕ್ಕೆ ಒಂದು ದಾರಿದೀಪ ಆಗಬೇಕು. ಸೊ ಸುದ್ದಿ ಟಿ ವಿಯ ತಪ್ಪುಗಳೇನಿದೆ ಅದು ನಮಗೆ ಮುಂದೆ ದಾರಿದೀಪ. ಅದಕ್ಕೆ ನಾವು ಕರ್ನಾಟಕದ ಜನರನ್ನು ಕೇಳೋಣ, ನಾವು ಹೊಸ ದಾರಿ ನೋಡಿದ್ವಿ, ಬನ್ನಿ ನಮ್ಮ ಜೊತೆ ನಿಂತ್ಕೊಳ್ಳಿ, ಮುಂದುವರಿಯೋಣ. ಈ ಗೋಧಿ ಮೀಡಿಯಾ ಮೋದಿ ಮೀಡಿಯಾ ನಡುವೆ ಇನ್ನೊಂದು ಧ್ವನಿಯನ್ನು ಹೊರಡಿಸೋಣ ಅಂತ ನಾನು ಹೇಳ್ತೀನಿ. ಕನ್ನಡ ಜನ
ಕಟ್ಟುವ ಸಮಯ ಬಂದಿದೆ, ಬಹಳ ಖುಷಿಯ ವಿಷಯ. ಕಟ್ಟಬಲ್ಲ ನಿಮ್ಮ ಶಕ್ತಿಗೆ, ಈ ಸಮಾಜದ ಅಂದರೆ ನಮ್ಮೆಲ್ಲರನ್ನೂ ಕಾಯಬಲ್ಲ ಈ ಸಮಾಜದ ಅಂತಸತ್ವದ ಕುರಿತ ನಿಮ್ಮ ವಿಶ್ವಾಸಕ್ಕೆ, ನಮ್ಮೊಳಗಿನ ಜೀವನ ಪ್ರೀತಿ ಏನಿದೆಯಲ್ಲ, ಆ ಜೀವನ ಪ್ರೀತಿಯ ಬಗೆಗಿನ ನಿಮ್ಮ ಅದಮ್ಯ ವಿಶ್ವಾಸಕ್ಕೆ ಅಭಿನಂದನೆಗಳು. ನಮಸ್ಕಾರ.
ನಮಸ್ಕಾರ. ನನಗೊಂದು ಕೊನೆ ಮಾತೇನು ಗೊತ್ತಾ, ನಾನು ಮನುಷ್ಯ ಮೂಲಭೂತವಾಗಿ ಒಳ್ಳೆ ಅನ್ಕೊಂಡೆ. ನೀವು ಈ ಗೋಧಿ ಮೀಡಿಯಾ ಮೋದಿ ಮೀಡಿಯಾ ಅದು ಒಳ್ಳೆ ಜನ ಮೂಲಭೂತವಾಗಿ ಒಳ್ಳೆಯವನು. ಆದರೆ ಒಂದು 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 ಗಿವನ್ ಸರ್ಕಮ್ಸ್ಟೆನ್ಸ್ ಮನುಷ್ಯ ಹೇಗೆ ಬಿಹೇವ್ ಮಾಡ್ತಾರೆ. ನನಗೆ ಮನುಷ್ಯರ ಮೇಲೆ ನಂಬಿಕೆ ಇದೆ, ನನಗೆ ಮನುಷ್ಯರ ಮೇಲೆ ಪ್ರೀತಿ ಇದೆ, ಕಟ್ಟುವುದರಲ್ಲಿ ನಂಬಿಕೆ ಇದೆ ಅಂತ ನಾನು ಭಾಳ ಸಲ ಇದ್ದೀನಿ. ಅದಕ್ಕೆ ಇನ್ನೊಂದು ಸಲ ನಾವೆಲ್ಲ ಜೊತೆಯಾಗಿ ಕಟ್ಟೋದಕ್ಕೆ ಸಿದ್ಧರಾಗೋಣ. ಕರ್ನಾಟಕದ ಜನತೆ ತೇರೋಣ, ಬನ್ನಿ.